ಓಂ ಶಾಂತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ಹಾಗೂ ನಿಮ್ಮಲ್ಲಿ ಇಷ್ಟಪಡೋ ಒಳ್ಳೆಯವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಇವರ Pancha bhuthagalu ಅಥವಾ ಈ ಪ್ರಕೃತಿ. Pancha bhuthagalu ಅಂದರೆ ಏನು? ಭೂತಗಳು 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 ಅಂದರೆ ಏನು? ಅದರಲ್ಲೂ Pancha bhuthagalu ಅಂದರೆ ಏನು? ಅದರಲ್ಲೂ ಕೆಲವರು ಹಳ್ಳಿಗಳಲ್ಲಿ ಅಥವಾ ಬೇರೆ ವಯಸ್ಸಾದವರು ಬೈತಿರ್ತಾರೆ. ಯಾರಿಗಾದರೂ ಬೈಬೇಕಾದ್ರೆ ಇವಳಿಗೆ 108 ಭೂತಗಳು ಸೇರ್ಕೊಬಿಟ್ಟಿದ್ದಾವೆ, 108 ಭೂತಗಳು ಸೇರ್ಕೊಬಿಟ್ಟಿದ್ದಾವೆ ಅಂತ ಬೈತಿರ್ತಾರೆ. ಈ ಭೂತಗಳು ಅಂದರೆ ಏನು? ಮುಖ್ಯವಾಗಿ 5 ಭೂತಗಳು, ಅದಕ್ಕೆ ನಾವು Pancha bhuthagalu ಅಂತೀವಿ. ಭೂತ ಅಂದರೆ ಎಲ್ಲರೂ ಹೆದರ್ಕೊಳ್ತಾರೆ. ಭೂತಗಳು ನಮಗೆ ಕೆಟ್ಟದ್ದು ಮಾಡೋದಿಲ್ಲ, ಹಾಗೆ ಅವುಗಳಿಗೆ ನಾವು ಬಲಿ ಆಗ್ತೀವಿ. ಭೂತಗಳಂದರೆ ನಮಗೆ ಉಪಯೋಗನೂ ಹೌದು, ಹಾಗೆ ಅವುಗಳಿಂದಲೇ ನಮಗೆ ತೊಂದರೆಯೂ ಆಗುತ್ತೆ. ಈ ಶರೀರ ಪಂಚಭೂತಗಳಿಂದ ರಚಿತವಾಗಿದೆ. ಹಾಗೆ ಶರೀರ ಪಂಚಭೂತಗಳಲ್ಲೇ ಲಾಸ್ಟ್ಗೆ ಲೀನವಾಗಿ ಹೋಗುತ್ತೆ. ಪಂಚಭೂತಗಳಿಂದ ಶರೀರ ಬಂದಿದೆ, ಮತ್ತು ಪಂಚಭೂತಗಳಿಗೆ ಇದು ಸಮರ್ಪಣೆ ಆಗುತ್ತೆ ಲಾಸ್ಟಲ್ಲಿ. ಒಂದು ವೇಳೆ ನಾವು ಸಾವನ್ನು ಗೆಲ್ಲಬೇಕು ಅಲ್ಲದಾದರೆ ಈ ಶರೀರವನ್ನು ನಾವೇ ತ್ಯಾಗ ಮಾಡಬೇಕು, ಯಾವುದೋ ಒಂದು ಮಾರ್ಗ ರೂಪದಲ್ಲಿ. ಮೊದಲು ನಾವು ಪಂಚಭೂತಗಳ ಬಗ್ಗೆ ತಿಳ್ಕೊಳ್ಳೋಣ. ಇವರೇ ಕೆಲವರು ನನಗೆ ಕೇಳೋರು, ವೇದಾಂತ ಬಗ್ಗೆ ಹೇಳ್ಕೊಡಿ, ಧ್ಯಾನದ ಬಗ್ಗೆ ಹೇಳ್ಕೊಡಿ, ಯೋಗದ ಬಗ್ಗೆ ಹೇಳ್ಕೊಡಿ ಅಂತ. ಈಗಾಗಲೇ ಹಠಯೋಗ, ಭಕ್ತಿಯೋಗ, ಹಾಗೆ ಜ್ಞಾನಯೋಗ, ಕರ್ಮಯೋಗಗಳ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಶೇರ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಈ ಚಾನಲಲ್ಲಿ ಇದ್ದಾವೆ, ನೋಡದೇ ಇರೋರು ನೋಡಿ, ನೋಡಿರೋರು ಮತ್ತೆ ಮತ್ತೆ ಅದೆಲ್ಲ ನೋಡಿ ನೆನಪು ಮಾಡ್ಕೊಳ್ಳಿ. ಜ್ಞಾನ ಪಡ್ಕೊಳ್ಳೋಕ್ಕೆ ಎಷ್ಟು ಸಾರಿ ನೋಡಿದ್ರು ಅದು ಕಡಿಮೆಲೆ. ಒಂದೊಂದು ಸಾರಿ ನೋಡಿದಾಗ ಒಂದೊಂದು ರೀತಿಯಲ್ಲಿ ಅರ್ಥ ಆಗುತ್ತೆ ಜ್ಞಾನ, ಸರಿಲ್ಲ? ಜ್ಞಾನಕ್ಕಿಂತ ಮಿಗಿಲಾದದ್ದು ಈ ಜಗತ್ತಿನಲ್ಲಿ ಬೇರೊಂದಿಲ್ಲ. ಇವರೇ ನಾವೆಲ್ಲ ಪಾಪಗಳು ನಾಶ ಆಗಬೇಕಾದ್ರೆ ಜ್ಞಾನನೇ ಮುಖ್ಯ. ಜ್ಞಾನ ಎಂಬ ಜ್ಯೋತಿ, ಸಾಕ್ಷಾತ್ ಗುರುವೇ ಜ್ಞಾನ, ಜ್ಞಾನವೇ ಗುರು. ಗುರು ಅಂದರೆ ದೈವ, ಆ ಶ್ರೀಕೃಷ್ಣ ಭಗವಂತ ಇರ್ಬೋದು, ಶ್ರೀ ಪರಮೇಶ್ವರ ಶಿವಶಕ್ತಿ ಇರ್ಬೋದು, ಹರಿಶಕ್ತಿ ಇರ್ಬೋದು, ಬ್ರಾಹ್ಮಶಕ್ತಿ ಇರ್ಬೋದು, ಸಚಂದ್ರಾದಿ ಎಲ್ಲ ದೇವತೆಗಳ ಒಳಗೂಡಿ, ಗಣಂಗಳ ಒಡಗೂಡಿ, ವಾಹನ ಗಣಗಳ ಒಡಗೂಡಿ ದೈವ ಶಕ್ತಿ ಇರ್ಬೋದು, ಹಾಗೆ ಗುರು ಶಕ್ತಿ ಇರ್ಬೋದು, ಮಾತಾಪಿತಾ ಪೂರ್ವ ಶಕ್ತಿ ಇರ್ಬೋದು, ಈ ಪ್ರಕೃತಿ ಶಕ್ತಿ ಇರ್ಬೋದು. ಜ್ಞಾನದಿಂದ ನಮ್ಮ ಪಾಪಗಳು ನಾಶ ಆಗ್ತವೆ. ಅದಕ್ಕೆ ಜ್ಞಾನ ಪಡಿಬೇಕು. ಜ್ಞಾನ ಪಡಿಬೇಕಾದ್ರೆ ಸಾಕಷ್ಟು ಬುಕ್ಸ್ ಇರುತ್ತೆ, ಓದ್ಬೋದು. ಸಿನಿಮಾಗಳಿರುತ್ತೆ, ಸಿನಿಮಾಗಳು ನೋಡ್ಬೋದು. ಹಾಗೆ ಯಾರಾದರೂ ಹೇಳಿದ್ದು ಕೇಳಿದೆಲ್ಲ ಕೇಳಿಸ್ಕೊಂಡು ಜ್ಞಾನ ಪಡಿಬೋದು. ಅಥವಾ ಈ ಪ್ರಕೃತಿಯಲ್ಲೇ ಗಿಡ ಮರ ಬಳ್ಳಿ ಪಕ್ಷಿಗಳು ಬೆಟ್ಟ ಗುಡ್ಡ ನದಿ ಸಾಗರ ಗ್ರಹಗಳು Pancha bhuthagalu ಅಂತಿದೆಯಲ್ಲ, ಇದನ್ನೆಲ್ಲ ನೋಡಿ ನಾವು ಕಲಿಬೋದು, ಜ್ಞಾನ ಪಡಿಬೋದು. ಜ್ಞಾನದಿಂದ ನಮ್ಮ ಅಜ್ಞಾನ ಅಂಧಕಾರ ನಿವಾರಣೆ ಆಗುತ್ತೆ, ಪಾಪಗಳು ನಾಶ ಆಗುತ್ತೆ. ಪಾಪಗಳು ನಾಶ ಆದರೆ ನಮಗೆ ಸದ್ಗತಿ ಸಿಗುತ್ತೆ. ಸರ್ವ ವಿಧದಲ್ಲೂ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಮಗೆ ಒಳ್ಳೆಯದಾಗುತ್ತೆ, ಯಶಸ್ಸೆಲ್ಲ ಕಾಣುತ್ತೆ. ಹಾಗೆ ಪರಲೋಕ ಅಂತ ಒಂದು ಒಳ್ಳೆ ಲೋಕ ಇದ್ದರೆ ಆ ಲೋಕವೆಲ್ಲ ನಾವು ಸೇರ್ತೀವಿ ತದನಂತರ. ಓಕೆಲ್ಲ, ಮೊದಲು ನಾವು ಕಷ್ಟಪಡಬೇಕು, ಜ್ಞಾನ ಸಂಪಾದನೆ ಮಾಡಬೇಕು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ತಿಳಿದವರು, ದೇಶ ಸುತ್ತು ಕೋಶ ಓದು, ಕೋಶ ಓದು ದೇಶ ಸುತ್ತು ಅಂತ ಹೇಳ್ತಾರೆ. ಕೋಶ ಅಂದರೆ ಲೈಬ್ರರಿ, ಪುಸ್ತಕಗಳು ಇಟ್ಟಿರ್ತಾರೆ ಲೈಬ್ರರಿ, ಅದು ಕೋಶ ಅಂದರೆ. ದೇಶ ಅಂದರೆ ಲೋಕವೆಲ್ಲ ಸಂಚಾರ ಮಾಡು, ತಿಳ್ಕೊ, ಪುಣ್ಯ ತೀರ್ಥ ಕ್ಷೇತ್ರಗಳೆಲ್ಲ ಇರುತ್ತೆ, ಅಲ್ಲಿ ಒಳ್ಳೆ ಒಳ್ಳೆ ಗುರುಗಳು, ಸಾಧುಗಳು, ಸಂತರು, ಶರಣರು ಸಿಗ್ತಾರೆ, ಒಳ್ಳೆ ಜ್ಞಾನ ಪಡಿ ಅಂತ. ಜ್ಞಾನ ಪಡಿಬೇಕಾದ್ರೆ ಶುದ್ಧವಾದ ಮನಸ್ಸಿರಬೇಕು, ಭಾವನೆಗಳಿರಬೇಕು. ಸರ್ವಧರ್ಮ ಗ್ರಂಥಗಳಲ್ಲಿ ಏನೇನು ಒಳ್ಳೇದಿರುತ್ತೆ ಅದೆಲ್ಲ ಓದಬೇಕು, ಭೇದ ಭಾವ ಇಲ್ಲದೆ. ಧರ್ಮ ಬುದ್ಧಿ ಇರಬೇಕು, ಆದರೆ ಭೇದ ಬುದ್ಧಿ ಇರಬಾರ್ದು. ಧರ್ಮದ ಮೇಲೆ ನಂಬಿಕೆ ವಿಶ್ವಾಸ ಇರಬೇಕು, ಆದರೆ ಭೇದ ಇರಬಾರ್ದು. ಮತಾಂಧತೆ ಇರಬಾರ್ದು, ಮತಾಂಧತೆ ಇರಬಾರ್ದು, ಸರಿನಾ? ಈಗ ವೇದಾಂತ ಸಾರ ಅಥವಾ Vedhantha Panchikarana, ಶ್ರೀ ಶಂಕರ ಭಗವತ್ಪಾದಾಚಾರ್ಯ ಗುರುಗಳು ಇದ್ದಾರೆ. ಇವರೆಲ್ಲ ವೇದಾಂತ ಗುರುಗಳು. ನನ್ನ 13-14ನೇ ವಯಸ್ಸಿನಲ್ಲಿ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ನನಗೆ ಉಪದೇಶ ಮಾಡಿದ ವೇದಾಂತ ಗುರುಗಳು. ಆದಿಶಂಕರ ಜಗದ್ಗುರು ಶ್ರೀ ಶಂಕರ ಪರಮೇಶ್ವರರ ಶಕ್ತಿಯ ಅವತಾರಿಗಳು ಅವರೇ ನನಗೆ ಗುರುಗಳು, Vedhantha Panchikarana ಗುರುಗಳು. Vedhantha Panchikarana ಅಂದರೆ ಬಿಡುಗಡೆ ಆಗೋದು, ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಾವು ಮುಕ್ತಿ ಹೊಂದೋದು. ಮುಕ್ತಿ ಅಂದರೆ ಸತ್ತೋಗ್ಬಿಡೋದಲ್ಲ, ಜೀವನ ಮುಕ್ತಿ ಅಂದರೆ ಎಲ್ಲವನ್ನೂ ಬಿಟ್ಟು ಓಡೋಗೋದಲ್ಲ. ಮೋಕ್ಷ ಅಂದರೆ ಈ ಶರೀರ ಬಿಟ್ಟು ಓಡೋಗೋದಲ್ಲ. ಮುಕ್ತಿ ಅಂದರೆ ಜೀವನದಿಂದ, ಕೆಟ್ಟ ಜೀವನದಿಂದ, ಕೆಟ್ಟದರಿಂದ ಮುಕ್ತಿ ಹೊಂದೋದು, ಅವುಗಳನ್ನು ಬಿಟ್ಟು ಬಿಡೋದಷ್ಟೇ. ಇಲ್ಲೇನು ತಪ್ಪಾಗಿ ತಿಳ್ಕೊಬೇಡಿ. ಜೀವನ ಮುಕ್ತಿ ಅಂದರೆ ಆಸೆ ದುರಾಸೆ ಇಟ್ಕೊಳ್ಳದೆ ಜೀವನ ಮಾಡೋದು ಜೀವನ ಮುಕ್ತಿ ಅಂದರೆ. ಮೋಕ್ಷ ಅಂದರೆ ನಾನಾ ರೀತಿಯ ಸರ್ವ ದೇವತೆಗಳ, ಗುರುಗಳ ದೈವಿ ಶಕ್ತಿಯೆಲ್ಲ ನಾವು ಪಡೆಯೋದು, ನಾವೇ ಆ ದೈವಿ ಶಕ್ತಿನ ಅಳವಡಿಸ್ಕೊಳ್ಳೋದು, ನಮ್ಮಲ್ಲೇ ಆ ದೈವಿ ಶಕ್ತಿಯೆಲ್ಲ ಪ್ರಚಂಡವಾಗಿ ಸುಪ್ರೀಂ ಪವರಾಗಿ ಸೂಪರ್ ಮ್ಯಾನ್ ಆಗಿ ಅದೆಲ್ಲ ಬೆಳೆಸೋದು, ಇದೆಲ್ಲ ಮೋಕ್ಷ ಅಲ್ಲದು. ಆವಾಗ ನಾವೆಲ್ಲ ಕಡೆ ಇರ್ತೀವಿ, ನಾವೇ ಮಹಾನ್ ಶಕ್ತಿ ಆಗಿರ್ತೀವಿ. ಇದೆಲ್ಲ ಮೋಕ್ಷ ಅಲ್ಲದು. ಬೇರೆ ಇಲ್ಲೇನೋ ಅನ್ಕೋಬೇಡಿ. ಮೋಕ್ಷ ಆದರೆ ಸತ್ತೋಗ್ಬಿಡೋದು, ಮೋಕ್ಷ ಆದರೆ ಸಾಯಿಸ್ಬಿಡೋದು, ಮುಕ್ತಿ ಆದರೆ ಸಾಯಿಸ್ಬಿಡೋದು, ಮುಕ್ತಿ ಆದರೆ ಸತ್ತೋಗ್ಬಿಡೋದು ಖಂಡಿತ ಅಲ್ಲ. ಈ ಶರೀರದಲ್ಲೇ ಇರ್ತೀವಿ, ಸರ್ವವ್ಯಾಪಿಯಾಗಿರ್ತೀವಿ. ಎಲ್ಲ ಈ ಪ್ರಪಂಚದ ಗ್ರಹಗಳು, ಪ್ರಾಣಿಗಳು, ನಕ್ಷತ್ರಗಳು, ಗಿಡಗಳು, ಮರಗಳೆಲ್ಲ ನಮ್ಮ ಕಂಟ್ರೋಲಲ್ಲಿರ್ತವೆ. ಇದಲ್ಲೇ ನಾವು ಮೋಕ್ಷ ಅಂತೀವಿ. ಮುಕ್ತಿ ಅಂದರೆ ಆವಾಗಲೇ ಹೇಳಿದ್ದೀನಿ, ಕೆಟ್ಟದ್ರಿಂದ ನಾವು ಮುಕ್ತಿ ಹೊಂದೋದು. ಜೀವನ ಮುಕ್ತಿ ಅಂದರೆ ಕೆಟ್ಟ ಜೀವನದಿಂದ, ಕೆಟ್ಟ ಕೆಲಸಗಳಿಂದ, ಬೇಡದೇ ಅನಾವಶ್ಯಕವಾಗಿ ಜೀವನ ಮಾಡ್ತೀವಲ್ಲ, ಅದರಿಂದ ನಾವು ಮುಕ್ತಿ ಹೊಂದೋದು, ಅವುಗಳಿಂದ ದೂರ ಉಳಿಯೋದು ಅಷ್ಟೇ, ಇಲ್ಲೇನೂ ಅಲ್ಲ. ಗೊತ್ತಾಯ್ತಲ್ಲ? ಮುಕ್ತಿ ಅಂದರೆ ದೂರ ಉಳಿಯೋದು, ಅವುಗಳಿಂದ ದೂರ ಉಳಿಯೋದು. ಓಕೆಲ್ಲ? ಗಾಬರಿ ಆಗಬೇಡಿ, ನಾನೆಲ್ಲ ಒಂದೊಂದಾಗಿ ಹೇಳ್ಕೊಡ್ತೀನಿ, ಒಂದೇ ಸಾರಿ ಎಲ್ಲ ಹೇಳೋಕ್ಕಾಗಲ್ಲ. ಹಾಗೆ ಸರಳವಾಗಿ ಆದಷ್ಟು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಒಂದು ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ಕೊಡ್ತೀನಿ. ಒಂದು ವೇಳೆ ನೀವು ಹೆಚ್ಚಾಗಿ ಕಲಿಬೇಕು, ಹೆಚ್ಚಾಗಿ ಸಾಧನೆ ಮಾಡಬೇಕು ಅಂದರೆ ನಿಮಗೆ ಶಾಶ್ವತವಾದ ಆರೋಗ್ಯ, ಶಾಶ್ವತವಾದ ಅಮರತ್ವ. ಅಮರತ್ವ ಅಂದರೆ ಸಾಯದೇ ಇರೋದು. ನೀವು ಯಾವ ಶರೀರದಲ್ಲಿ ಈಗಿದ್ದೀರೋ ಅದೇ ಶರೀರದಲ್ಲಿ ನೂರಾರು ವರ್ಷ, ಸಾವಿರಾರು ವರ್ಷ, ಲಕ್ಷಾಂತರ ವರ್ಷ, ಕೋಟ್ಯಾಂತರ ವರ್ಷ ಅದೇ ಶರೀರದಲ್ಲೇ ನೀವು ಇರ್ಬೋದು. ಆ ವಿದ್ಯೆ ಎಲ್ಲ ಹೇಳ್ಕೊಡೋ ಸಾಮರ್ಥ್ಯ ಭಗವಂತ ನನಗೆ ಅಲ್ಪ ಸ್ವಲ್ಪ ಕೊಟ್ಟಿದ್ದಾನೆ, ಹೇಳ್ಕೊಡ್ತೀನಿ, ತೋರಿಸ್ಕೊಡ್ತೀನಿ. ಗೊತ್ತಾಯ್ತಲ್ಲ? ನೀವು ಯಾವುದೇ ಯೋಗ ಕೇಳಿ, ಯಾವುದೇ ಸಾಧನೆ ಕೇಳಿ, ಆದಷ್ಟು ಭಗವಂತ ನನಗೆ ಅಲ್ಪ ಸ್ವಲ್ಪ ಕೊಟ್ಟಿದ್ದಾನೆ, ಅದೆಲ್ಲ ನಿಮಗೆ ಹೇಳ್ಕೊಡ್ತೀನಿ, ಹಾಗೆ ತೋರಿಸ್ಕೊಡ್ತೀನಿ. ಸರಿಲ್ಲ? ನೀವು ತಿಳ್ಕೊಳ್ಳಿ, ಕಲೀರಿ. ಇವತ್ತೆಲ್ಲ ಮೊದಲಿಗೆ ಪಂಚಭೂತಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ Vedhantha Panchikarana ಈ ಕ್ಲಾಸ್ ಇರುತ್ತೆ, ವೇದಾಂತ ಸಾರ ಈ ಕ್ಲಾಸ್ ಇರುತ್ತೆ. ವೇದಾಂತ ಸಾರ ಅಂದರೆ, Vedhantha Panchikarana ಅಂದರೆ ಈ ಶರೀರ ಹೆಂಗಾಗಿದೆ, ಶರೀರದಲ್ಲಿ ಏನೆಲ್ಲ ಭೌತಿಕ ವಸ್ತುಗಳಿದ್ದಾವೆ, ಶರೀರದಲ್ಲಿ ಏನೆಲ್ಲ ಮಾನಸಿಕ ಗುಣಗಳಿದ್ದಾವೆ, ನಮ್ಮ ಭಾವನೆಗಳಿದ್ದಾವೆ, ಒಟ್ಟಾರೆ ನಮ್ಮ ಕ್ಯಾರೆಕ್ಟ್ರಿಯಲ್ಲು, ಈ ಶರೀರದಲ್ಲಿರೋ ಕ್ಯಾರೆಕ್ಟ್ರಿಯಲ್ಲು, ನಾವು DNA ಏನೆಲ್ಲ ಇದೆ ಅದೆಲ್ಲ ಹೇಳ್ಕೊಡೋದೆ ಹಂತ ಹಂತವಾಗಿ Vedhantha Panchikarana. ಇಲ್ಲೇನೋ ತಿಳ್ಕೊಬೇಡಿ, ಗೊತ್ತಾಯ್ತಲ್ಲ? ಇಲ್ಲೇನೋ ತಿಳ್ಕೊಬೇಡಿ. ವೇದಾಂತ ಅಂದರೆ ಈ ಶರೀರದಲ್ಲಿ ಡಾಕ್ಟ್ರು, ನರ ನಾಡಿಗಳು, ರಕ್ತ, ಹಾಗೆ ಆರ್ಗ್ಯಾನ್ಸ್, ಕಿಡ್ನಿ, ಕರುಳು, ಶ್ವಾಸಕೋಶ, ಹೃದಯ, ಮೆದುಳು, ಹೀಗೆ ಎಲ್ಲೆಲ್ಲ ಅಂಗಗಳಿದ್ದಾವೆ. ಅವು ಬಗ್ಗೆ ಹೇಳ್ತಾರಲ್ಲ ಸರ್ಜನ್ನು, ಸೈಂಟಿಸ್ಟ್ಗಳು, ಅದೇ ವೇದಾಂತ, ಬೇರೆ ಇಲ್ಲೇನೂ ಅಲ್ಲ. ಆದರೆ ಅದಕ್ಕಿಂತ ಹೆಚ್ಚಾಗಿ ಸೈಕಾಲಜಿಸ್ಟ್ ಹೇಳ್ತಾರಲ್ಲ, ನಮ್ಮ ಮಾನಸಿಕ ಗುಣಗಳು, ಏರುಪೇರು, ಶೀತೋಷ್ಣ ದ್ವಂದ್ವ ಧರ್ಮ, ಅದೇ, ಬೇರೆ ಇಲ್ಲೇನೂ ಅಲ್ಲ. ಇಲ್ಲೇನೂ ಕನ್ಫ್ಯೂಸ್ ಆಗಬೇಡಿ.
ಇದರಿಂದ ಆರೋಗ್ಯ ಲಭಿಸುತ್ತೆ. ಏನು ತಿನ್ನಬೇಕು, ಏನು ಕುಡಿಬೇಕು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ನಡ್ಕೋಬಾರ್ದು, ಇದನ್ನೆಲ್ಲ ಹೇಳ್ಕೊಡೋದೇ ವೇದಾಂತ. ನಾವು ಹೆಂಗೆ ತಯಾರಾಗಿದ್ವಿ, ನಮ್ಮ ಶರೀರ ಹೆಂಗೆ ತಯಾರಾಗಿದೆ, ನಮ್ಮ ಮನಸ್ಸು ಹೆಂಗೆ ತಯಾರಾಗಿದೆ, ನಮ್ಮ ಭಾವನೆಗಳು ಹೆಂಗೆ ತಯಾರಾಗಿದ್ದಾವೆ, ಒಟ್ಟಾರೆ ನಮ್ಮ ಗುಣಗಳು ಹೆಂಗೆ ತಯಾರಾಗಿದೆ. ಹಾಗೆ ಜನ್ಮ ಪುನರ್ಜನ್ಮ ಇದೆಲ್ಲ ಇದೆಯಾ ಇಲ್ವಾ, ದೇವಗಳು ಭೂತಗಳು ಪಿಶಾಚಗಳು ಇದಾವ ಇಲ್ವಾ, ಹಾಗಾದರೆ ಹೆಂಗಿದ್ದಾವೆ, ಅವುಗಳನ್ನ ಹೇಗೆ ನಾವು ಕಂಟ್ರೋಲ್ ತಗೊಳ್ಳೋದು, ನಮ್ಮ ಅಧೀನದಲ್ಲಿ ಅವುಗಳೆಲ್ಲ ಹೆಂಗೆ ತಗೊಳ್ಳೋದು, ನಾವು ಹೆಂಗೆ ಶರೀರದ ಬಿಡುಗಡೆ ಆಗೋದು, ಹೇಗೆ ಈ ಶರೀರದಿಂದೆಲ್ಲ ಬಿಡುಗಡೆ ಆಗಬೇಕು, ಆವಾಗಲೇ ನಮಗೆ ಸ್ವಾತಂತ್ರ್ಯ. ಸುಮ್ಮನೆ ಸ್ವಾತಂತ್ರ್ಯ ದಿನಾಚರಣೆ, ಸ್ವಾತಂತ್ರ್ಯ ದಿನಾಚರಣೆ ಅಂತ ಆಚರಣೆ ಮಾಡ್ತಿರಲ್ಲ, ಅದಲ್ಲ. ಇಲ್ಲೇ ನಾವು ಬಂದಿ ಆಗಿದ್ದೀವಿ, ನಾವಿಲ್ಲೇ ಬಂದಿ ಆಗಿದ್ದೀವಿ. ಅಣ್ಣ ತಮ್ಮ ತಂಗಿ, ತಂದೆ ತಾಯಿ ತಾತ ಅಜ್ಜಿ, ಹಾಗೆ ಇಲ್ಲಿರೋ ವಸ್ತುಗಳು, ಕಂಪ್ಯೂಟರ್ ಇರ್ಬೋದು, ಮೊಬೈಲ್ ಇರ್ಬೋದು, ಯಂತ್ರಗಳು ಇರ್ಬೋದು, ವ್ಯವಹಾರ ಇರ್ಬೋದು, ಒಟ್ಟಾರೆ ನಾವು ವ್ಯವಹಾರಕ್ಕೆ ಬಂದಿ ಆಗಿದ್ದೀವಿ. ಈ ಜೀವನಕ್ಕೆ ನಾವು ಬಂದಿ ಆಗಿದ್ದೀವಿ, ಈ ಶರೀರಕ್ಕೆ ದಾಸರಾಗಿದ್ದೀವಿ, ಈ ಮನಸ್ಸಿಗೆ ಬುದ್ಧಿಗೆ ಭಾವನೆಗಳಿಗೆ ದಾಸರಾಗಿದ್ದೀವಿ. ಅಲ್ದ ಮೇಲೆ ನಮಗೆ ಸ್ವಾತಂತ್ರ್ಯ ಇಲ್ಲ, ಸ್ವಾತಂತ್ರ್ಯ ಸಿಕ್ಕಿಲ್ಲ. ಸ್ವಾತಂತ್ರ್ಯದಿಂದ ಅಂದರೆ ಇವುಗಳಿಂದ ನಾವು ಇವು ಜೀವನದಲ್ಲೇ ಇರಬೇಕು. ಜೀವನದಲ್ಲಿ ಇದ್ಕೊಂಡೇ ಎಲ್ಲರಿಂದ ನಾವು ಮುಕ್ತಿ ಹೊಂದಬೇಕು. ನಾವೆಲ್ಲ ಯಾರೂ ಕೇಳಬಾರ್ದು, ನಾವು ಯಾರ ಅಧೀನದಲ್ಲೂ ಇರಬಾರ್ದು. ಆವಾಗಲೇ ನಾವು ಸ್ವಾತಂತ್ರ್ಯ ಪಡೆದಿದ್ದೀವಿ ಅಂತ ಅರ್ಥ. ಎಲ್ಲಿವರೆಗೂ ನಾವು ಇನ್ನೊಬ್ಬರ ಅಧೀನದಲ್ಲಿ ಇರ್ತೀವಿ, ಎಲ್ಲಿವರೆಗೂ ಇನ್ನೊಬ್ಬರಿಗೆ ಭಯ ಬೀಳ್ತೀವಿ, ಎಲ್ಲಿವರೆಗೂ ಇನ್ನೊಂದ್ರ ಮೇಲೆ ಆಸೆ ಇಟ್ಕೊಳ್ತೀವಿ, ಇನ್ನೊಂದಕ್ಕೆ ಅಡಾಪ್ಟ್ ಆಗಿರ್ತೀವಿ, ನಾವು ಬಂದೇ ಆಗಿರ್ತೀವಿ. ನಾವು ಎಲ್ಲಿವರೆಗೂ ಇನ್ನೊಂದಕ್ಕೆ ಅಧೀನರಾಗಿರ್ತೀವಿ, ಅಲ್ಲಿವರೆಗೂ ನಮಗೆ ಸ್ವಾತಂತ್ರ್ಯ ಇಲ್ಲ. ಗೊತ್ತಾಯ್ತಲ್ಲ? ನೀವು ನೋಡಿರ್ಬೋದು, ಈಗ ಬೇಜಾರು ಮಾಡ್ಕೊಬೇಡಿ ಅಲ್ಲ ಹೇಳ್ತೀರಂತ. Vedhantha Panchikarana ಅಂದರೆ ಈ ಶರೀರದಿಂದ ಮನಸ್ಸಿನಿಂದ ಈ ನಾವೇನು ಬಂದಿ ಆಗಿದ್ದೀವಿ ಅದರಿಂದ ಬಿಡುಗಡೆ ಹೊಂದೋದು. ಅಂದರೆ ಈ ಶರೀರ ಬಿಟ್ಟು ಹೊರಗಡೆ ಹೋಗ್ಬೋದು, ಮತ್ತೆ ಇಷ್ಟ ಆದರೆ ಒಳಗೆ ಬಂದು ಸೇರ್ಕೊಳ್ಳೋದು. ಒಂದು ವೇಳೆ ಶರೀರ ಬೇಡ ಅಂದರೆ ಪರ್ಮನೆಂಟಾಗಿ ಶರೀರನ ಬಿಟ್ಟು ನಮಗೆ ಎಲ್ಲಿ ಇಷ್ಟ ಬರುತ್ತೆ ಅಲ್ಲಿಗೆ ಹೋಗೋದು, ಅಂಥ ಶಕ್ತಿ ಪಡೆಯೋದು. ಅದಕ್ಕೂ ಬದಲು ಒಳ್ಳೆಯ ಗುಣ ನಾವು ಪಡೆಯೋದು. ಒಳ್ಳೆಯ ಗುಣ ಪಡೆದ್ರಲ್ಲೇ ಇಂಥ ಶಕ್ತಿ ಬರುತ್ತೆ. ಶರೀರನ ಬಿಟ್ಟು ಬೇಕಾದರೆ ಬೇರೆ ಯಾವುದೆಲ್ಲ ಒಂದು ಶರೀರದಲ್ಲಿ ಕೂಡ ನಾವು ಸೇರ್ಕೋಬೋದು, ಬೇರೆ ಶರೀರಗಳಲ್ಲಿ ನಾವು ಸೇರ್ಕೋಬೋದು ಇಷ್ಟ ಇದ್ದರೆ. ಬೇರೆ ಜನ್ಮ ಬೇಕಾದರೂ ಎತ್ಬೋದು, ಅದು ನಮ್ಮ ಇಷ್ಟ. ನಾವು ಸ್ವತಂತ್ರವಾಗಿರ್ತೀವಿ, ಯಾವುದಕ್ಕೆಲ್ಲ ಬಂದಿ ಆಗಿರಲ್ಲ.
ಇದರಲ್ಲೇ ನಾವು ಮುಕ್ತಿ, ಜೀವನ್ಮುಕ್ತಿ, ಮೋಕ್ಷ ಅಂತ. ಇದಕ್ಕೆ ಒಂದು ವಿದ್ಯೆ ಇರುತ್ತೆ. ವಿದ್ಯೆ ಅಂದರೆ ಹಂತ ಹಂತವಾಗಿ LKG, pre KG, LKG, UKG, first standard, second standard, third standard, ಹೀಗೆ ಫಿಫ್ತು, 10th, degree ಅಂತಿರುತ್ತಲ್ಲ, ಹಾಗೆ ಇದರಲ್ಲೂ ಕೂಡ ಹಂತ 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 ಹಂತವಾಗಿ ಒಂದೊಂದು ಮೆಟ್ಲು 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 ವೇದಾಂತ ಪಂಚೀಕರಣದಲ್ಲಿ ಪಾಠಗಳಿರುತ್ತೆ. ಅದೆಲ್ಲ ಹೇಳ್ಕೊಡ್ತಾ ಹೋದರೆ ಗುರುಗಳು, ಶಿಷ್ಯರು ಅದೆಲ್ಲ ಕಲಿತಾ ಹೋಗಬೇಕು. ಹಾಗೆ ನಾನಾ ರೀತಿಯ ಸಿದ್ಧಿಗಳು, ಸಿದ್ಧಿಗಳಂದರೆ ಗೊತ್ತಲ್ಲ, ಶಕ್ತಿಗಳು ಏನು ಬೇಕಾದ್ರೂ ಮಾಡ್ಬೋದು. ನೋಡಿ ಇವರೇ, ನಾನು ಆದಷ್ಟು ಕಲ್ತಿದ್ದೀನಿ, ಎಲ್ಲ ನಾನು ಹೇಳ್ಕೊಡೋದು ಬೇಡ, ಆದಷ್ಟು ಕಲ್ತಿದ್ದೀನಿ, ಸಾಧನೆ ಆಗಿದೆ ಆದಷ್ಟು. ಅಲ್ಪ ಸ್ವಲ್ಪ ಅಂತ ತಿಳ್ಕೊಳ್ಳಿ, ಸ್ವಲ್ಪ ಅಂತ ತಿಳ್ಕೊಳ್ಳಿ. ಕಲಿಬೇಕಂತ ಇಷ್ಟ ಇರೋರು ನನಗೆ ಕಾಲ್ ಮಾಡಿ ನನ್ನ ನಂಬರ್ ತಗೊಳ್ಳಿ. ಆದರೆ ಭಾಳ ನಿಷ್ಠಾವಂತರಾಗಿರ್ಬೇಕು ನೀವು. ನಿಷ್ಠೆಯಿಂದ ಕಲಿತೀರಲ್ಲ, ಆಸಕ್ತಿ ನಿಮ್ಮಲ್ಲಿರಬೇಕು. ಅಂಥವ್ರು ಮಾತ್ರ ಕಾಲ್ ಮಾಡಿ, ನಾನು ನಂಬರ್ ಕೊಡ್ತೀನಿ. ಆಮೇಲೆ ಯಾವ ರೀತಿ ಅಂತ ಪ್ರೊಸೀಜರ್ಗಳು ಹೇಳ್ತೀನಿ. ಆನ್ಲೈನಲ್ಲೇ ನೀವು ಕ್ಲಾಸ್ ತೊಗೋಬೋದು, ಆನ್ಲೈನಲ್ಲಿ ನಾನು ಕೊಡ್ತೀನಿ. ಆದರೆ ಇಲ್ಲಿ ಯೂಟ್ಯೂಬಲ್ಲಿ ಎಲ್ಲ ನಾನು ಹಾಕೋದಿಲ್ಲ. ಯೋಗ ಸಾಧನೆ ಬಗ್ಗೆ ಎಲ್ಲವನ್ನೂ ನಾನು ಹಾಕೋದಿಲ್ಲ, ಎಲ್ಲವನ್ನೂ ಹೇಳೋದಿಲ್ಲ. ಯಾಕಂದರೆ ವಿದ್ಯೆಯನ್ನು, ಈ ಒಂದು ಬ್ರಹ್ಮಜ್ಞಾನವನ್ನು, ವೇದಾಂತವನ್ನು ಬೀದಿನಲ್ಲಿ ಮಾರಾಟಕ್ಕಿಡಬಾರ್ದು, ಪಬ್ಲಿಕಲ್ಲಿ ಮಾರಾಟಕ್ಕಿಡಬಾರ್ದು. ವೇದಾಂತ ಕ್ಲಾಸ್ ಅಂದರೆ ಬಹಳ ಶುದ್ಧವಾಗಿರುತ್ತೆ. ಹೇಳ್ಕೊಡೋವಾಗ ಗುರುಗಳು ಶಿಷ್ಯರು ಕೂಡ ಒಂದು ರೂಮಲ್ಲಿ ಕೂತು ಪ್ರಶಾಂತವಾದ ವಾತಾವರಣದಲ್ಲಿ ಕೂತು ಶಿಷ್ಯರು ಕಲಿಬೇಕಾಗುತ್ತೆ ಈ Vedhantha Panchikarana. ಗೊತ್ತಾಯ್ತಲ್ಲ? ಇದು ವೇದಾಂತ ಜ್ಞಾನ, ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ಕಂಥದ್ದು. ಬಹಳ ಉನ್ನತ ಮಟ್ಟದ ಕ್ಲಾಸ್ ಇದು. ಈ ಜಗತ್ತಿನಲ್ಲಿ ಯಾವುದಾದ್ರೂ ದೊಡ್ಡ ವಿದ್ಯೆ ಇದ್ದರೆ ಅದು ವೇದಾಂತ ಕ್ಲಾಸ್. ಗೊತ್ತಾಯ್ತಲ್ಲ? ಇದೆಲ್ಲ ಎಲ್ಲರೂ ಯೂಟ್ಯೂಬಲ್ಲಿ ಹೇಳ್ಕೊಡ್ತಾರೆ ಗುರುಗಳು. ನಾನು ಆ ರೀತಿಯಲ್ಲಿ ಹೇಳ್ಕೊಡಲ್ಲ. ನೋಡಿ, ಈ ಜ್ಞಾನಕ್ಕೆ ಒಂದು ಮರ್ಯಾದೆ ಇದೆ, ಗೌರವ ಇದೆ. ಯಾವುದೇ ಆಧ್ಯಾತ್ಮ ಜ್ಞಾನಕ್ಕೆ ಒಂದು ಮರ್ಯಾದೆ ಇರುತ್ತೆ, ಆಧ್ಯಾತ್ಮ ಜ್ಞಾನಕ್ಕೆ. ಅದರಲ್ಲೂ ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಕ್ಕೆ ಒಂದು ವ್ಯಾಲ್ಯೂ ಇದೆ, ಗೌರವ ಇದೆ, ಸ್ಥಾನಮಾನ ಇದೆ. ಅದೆಲ್ಲ ಯೂಟ್ಯೂಬಲ್ಲಿ ನಾನು ಕ್ಲಾಸ್ ಹೇಳ್ಕೊಡ್ತೀನಿ, ನಾನು ಯೋಗ ಹೇಳ್ಕೊಡ್ತೀನಿ, ಭಾಳ ಸರಳವಾಗಿ ಹೇಳ್ಕೊಡ್ತೀನಿ, ನಿಮಗೆ ಸ್ವರ್ಗ ತೋರಿಸ್ತೀನಿ, ಇಲ್ಲಾವುದೋ ಲೋಕ ತೋರಿಸ್ತೀನಿ, ಇಲ್ಲೆಲ್ಗೋ ಕಳಿಸ್ತೀನಿ, ನಿಮಗೆ ಆ ಸಿದ್ಧಿಗಳು ಬರುತ್ತೆ, ಈ ಸಿದ್ಧಿಗಳು ಬರುತ್ತೆ, ಹೀಗೆಲ್ಲ ಹೇಳ್ತಾರೆ, ಹೇಳ್ಕೊಡ್ತಾರೆ. ದಯವಿಟ್ಟು ನಾನು ಹೇಳ್ಕೊಡಲ್ಲ, ಯಾವುದೇ ಆಧ್ಯಾತ್ಮದ ಕ್ಲಾಸ್ ಹೇಳ್ಕೊಡಲ್ಲ. ಹೇಳ್ಕೊಟ್ರು ಎಲ್ಲವೂ ಜನ್ರಲ್ಲಾಗಿ ಹೇಳ್ಕೊಡ್ತೀನಿ, ಸ್ವಲ್ಪ ಸ್ವಲ್ಪ trailer, only trailer, only trailer. ಅದಕ್ಕೆ ಭಕ್ತಿಯೋಗ, ಹಠಯೋಗ, ಜ್ಞಾನಯೋಗ, ಕರ್ಮಯೋಗ ಹೇಳಿದ್ದೀನಿ. ಎಲ್ಲವೂ ನಿಮಗೆ ಜನ್ರಲ್ಲಾಗಿ ಸ್ವಲ್ಪ ಸ್ವಲ್ಪ ಹೇಳಿದ್ದೀನಿ ಅಷ್ಟೇ, ಟ್ರೈಲರ್ ಅಷ್ಟೇ. ಪಿಕ್ಚರ್ ಅಭಿ ಬಾಕಿ ಹಾಯ್, ಪಿಕ್ಚರ್ ಅಭಿ ಬಾಕಿ ಹಾಯ್. ನಾನು ಸಿನಿಮಾ ಪೂರ್ತಿ ನಿಮ್ಗೆ ಹೇಳಿಲ್ಲ. ಅದು ಹೇಳಿದ್ರು ನೀವು ನಮ್ಮ ಹತ್ರ ಆನ್ಲೈನಲ್ಲಿ ಕಲಿಬೇಕು, ಅದು ಒರಿಜಿನಾಲಿಟಿ ಇರುತ್ತೆ. ಎಷ್ಟೋ ಸಿದ್ಧಿಗಳೆಲ್ಲ ನೀವು ಪಡಿಬೋದು, ಶಕ್ತಿಗಳೆಲ್ಲ ಪಡಿಬೋದು. ಅಷ್ಟೇ ಅಲ್ಲ, ವೈಜ್ಞಾನಿಕವಾಗಿ ಮೆಡಿಕಲ್ ರಿಪೋರ್ಟ್ಸ್ ಕೂಡ ನೀವು ತೆಗಿಬೋದು.
ಎಲ್ಲೆಲ್ಲಿ ಯಾವ್ಯಾವ ಸ್ಕ್ಯಾನರ್ ಸಿಗುತ್ತೆ, ಯಾವ್ಯಾವುದರಲ್ಲಿ ಯಾವ್ಯಾವ ಸಾಧನೆ ಎಲ್ಲ ಚೆಕ್ ಮಾಡ್ಬೋದು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ, ತೋರಿಸ್ತೀನಿ, ಮಾಡಿಸ್ಕೊಡ್ತೀನಿ. ಸಮಾಧಿಗೆ ಹೋಗೋದು ಹೇಳ್ಕೊಡ್ತೀನಿ ಯಾವ ರೀತಿ ಅಂತ, ಸಾವನ್ನು ಗೆಲ್ಲೋದು ಹೇಳ್ಕೊಡ್ತೀನಿ. ಹಾಗೆ ದೇವತೆಗಳೆಲ್ಲ ಹೇಗೆ ಪ್ರತ್ಯಕ್ಷ ಮಾಡ್ಕೊಳ್ಳೋದು, ದೆವ್ವಗಳೆಲ್ಲ ಹೇಗೆ ವಶ ಮಾಡ್ಕೊಳ್ಳೋದು, ಸಿದ್ಧಿಗಳೆಲ್ಲ ಹೇಗೆ ಪಡೆಯೋದು, ಟೋಟಲಾಗಿ ನಾನು ಹೇಳ್ಕೊಡ್ತೀನಿ, ಕಲಿಸ್ಕೊಡ್ತೀನಿ. ವೈಜ್ಞಾನಿಕವಾಗಿ ಸ್ಕ್ಯಾನರ್ಗಳ ಮುಖಾಂತರ ನಿಮ್ಮ ಶರೀರಗಳ ಮುಖಾಂತರ ಶರೀರಗಳನ್ನೇ ವೈಜ್ಞಾನಿಕ ಸ್ಕ್ಯಾನರ್ಗಳಿಗೆ ಒಳಪಡಿಸಿ ಏನು ಸಾಧನೆ ಮಾಡಿದಿರ ಅದನ್ನು ರಿಪೋರ್ಟ್ ಕೂಡ ತೆಗೆಸ್ಕೊಡ್ತೀನಿ, ಸರಿನಾ? ಇಷ್ಟೋ ಜವಾಬ್ದಾರಿ ನಮ್ಮದು. ಆದರೆ ನೀವು ಕಲಿಯೋದು ಇಷ್ಟ ಇದ್ದರೆ ನನ್ನ ಹತ್ರ ನಂಬರ್ ತಗೊಳ್ಳಿ, ಕಾಲ್ ಮಾಡಿ. ಈ ಕ್ಲಾಸೆಲ್ಲ ಯೂಟ್ಯೂಬಲ್ಲಿ ನಾನು ಪೂರ್ತಿಯಾಗಿ ಹಾಕಲ್ಲ, ನೆನಪಿಟ್ಕೊಳ್ಳಿ. ನನ್ನ ವಿದ್ಯೆ ಎಲ್ಲ ನಾನು ಮಾರಾಟ ಮಾಡೋಕ್ಕೆ ಹೋಗೋದಿಲ್ಲ, ಯೂಟ್ಯೂಬಲ್ಲಿ ಹಾಕ್ಕೊಂಡು ಪಬ್ಲಿಕ್ ಪ್ರದರ್ಶನ ಮಾಡೋಕ್ಕೆ ಹೋಗಲ್ಲ, ಪ್ರದರ್ಶನ ಮಾಡೋಕ್ಕೆ ನಾನು ಹೋಗಲ್ಲ ವಿದ್ಯೆಯನ್ನು. ಇದು ಮಹಾನ್ ವಿದ್ಯೆ, ಆಧ್ಯಾತ್ಮಿಕ ಪಾರಮಾರ್ಥಿಕ ವಿದ್ಯೆ. ಇದೆಲ್ಲ ನಾವು ಬಹಳ ಹಗುರವಾಗಿ ನೋಡಬಾರ್ದು, ಕೇವಲವಾಗಿ ನೋಡಬಾರ್ದು, ಅರ್ಥ ಆಯ್ತಾ? ಬಹಳ ಕೀಳ್ಮಟ್ಟದಲ್ಲಿ ನೋಡಬಾರ್ದು. ಮಹಾನ್ ವಿದ್ಯೆ. ನಾನು ನಿಮಗೆ ಕ್ಲಾಸ್ ಕೊಡಬೇಕಾದ್ರೆ ಬಹಳ ಬಹಳ ಶಾಂತಿ ಶ್ರದ್ಧೆಯಿಂದ ಇರಬೇಕಾಗುತ್ತೆ ಆ ಸಮಯದಲ್ಲಿ, ಸಂಯಮದಿಂದ, ತಾಳ್ಮೆಯಿಂದ. ಅದಕ್ಕೆ ಸಪ್ರೇಟಾಗಿ ಅಂತ ಒಂದು ಕ್ಲಾಸ್ ಇರುತ್ತೆ, ಆನ್ಲೈನಲ್ಲೇ ಬೇಕಾದ್ರೆ ಕೊಡ್ತೀನಿ, ನೀವು ಮನೆಯಲ್ಲೇ ಇರಿ, ನೀವು ಮೊಬೈಲಲ್ಲೇ ಆನ್ಲೈನ್ ಕ್ಲಾಸ್ ಕೊಡ್ತೀನಿ ನಾನು, ಸರಿನಾ? ಅದಕ್ಕೆ ಏನೆಲ್ಲ ನಿಯಮಗಳಿದೆ ಅದೆಲ್ಲ ಅಲ್ಲಿ ಹೇಳ್ತೀನಿ, ಓಕೆ? ಇದು ಇಷ್ಟು. ಇವತ್ತು ಪಂಚಭೂತಗಳ ಬಗ್ಗೆ ತಿಳ್ಕೊಬಿಡೋಣ, ಟೈಮ್ ಆಯಿತು. ನೋಡಿ, ಪಂಚಭೂತಗಳು ಅಂದರೆ ನೀವು ಭಯ ಬೀಳಬೇಡಿ. ಭೂಮಿ ಅಂದರೆ ಒಂದು ಪಂಚಭೂತಗಳಲ್ಲಿ ಒಂದು ಭೂಮಿ. ಆಕಾಶ ಅಂದರೆ ಅದು ಎರಡನೇದು. ವಾಯು ಅಂದರೆ ಗಾಳಿ, ಅದು ಮೂರನೇದು. ಅಗ್ನಿ ಅಂದರೆ ನಾಲ್ಕನೇದು. ವರುಣ ಅಂದರೆ ನೀರು, ಅದು ಒಂದು ಭೂತ. ಇವು Pancha bhuthagalu, 5 ಭೂತಗಳು. ವಾಯು, ಅಗ್ನಿ, ವರುಣ, ಆಕಾಶ, ಭೂಮಿ. ಭೂಮಿನಲ್ಲಿ ಏನೆಲ್ಲ ಇರುತ್ತೆ? ಭೂಮಿನಲ್ಲಿ ಏನೆಲ್ಲ ಇರುತ್ತೆ ನಿಮ್ಗೆ ಗೊತ್ತಲ್ಲ? ಓದಿದ್ರ ಸೈನ್ಸು, ಗ್ರಹಗಳ ಬಗ್ಗೆ ತಿಳ್ಕೊಂಡಿದ್ರ? ಭೂಮಿನಲ್ಲಿ ಏನೆಲ್ಲ ಇರುತ್ತೆ? ಅದು ಆ ಭೂಮಿನಲ್ಲಿ ಇರುತ್ತದಲ್ಲ ಅಗ್ನಿಪರ್ವತ, ಇಲ್ಲೋ ಬತ್ತದು, ಭೂಕಂಪಗಳೆಲ್ಲ ಆಗುತ್ತಲ್ಲ, ಇದು ಎಲ್ಲಿಂದ ಆಗುತ್ತೆ? ಅದರಲ್ಲಿ ಒಂದು ಶಕ್ತಿ ಇರುತ್ತೆ, ಅದೇ ಭೂಮಿಯ ಶಕ್ತಿ, ಅದೇ ಭೂತ ಭೂತ ಭೂತ. ಇದು ಒಂದು ಭೂತ. ಎರಡನೇ ಭೂತ ವಾಯು. ವಾಯು ಅಂದರೆ ಗಾಳಿ. ಗಾಳಿ ಎಲ್ಲಿ ಮಾಡುತ್ತೆ? ಎರ್ರ ಬಿರ್ರ ಎಡ್ಡ ಮೊಡ್ಡಿಗ ಎಡ್ಡ ದಿಡ್ಡಿಗ ಬೀಸ್ಕೊಂಡು ಭಾಳ ಭಾಳ ಗಾಳಿಗಳಿರುತ್ತೆ. ನಮ್ಮ ಇಂಡಿಯಾನಲ್ಲಿ ಕಡಿಮೆ, ಬೇರೆ ದೇಶಗಳಲ್ಲಿ ಜಾಸ್ತಿ ಇರುತ್ತೆ ಗಾಳಿಗಳು. ಆ ಗಾಳಿಗಳು ಬಂದರೆ ಮನೆಗಳು, ಮರಗಳು, ಕಾರುಗಳು, ಗೀರುಗಳು ಏನೂ ಇರಲ್ಲ, ಸುನಾಮಿನೇ ಸೃಷ್ಟಿಯಾಗುತ್ತೆ ಸಾಗರದಲ್ಲಿ. ಗೊತ್ತಾಯ್ತಲ್ಲ? ಇದು ವಾಯು ಒಂದು ಭೂತ, ಅದರಲ್ಲಿರೋ ಶಕ್ತಿಲೇ ಭೂತ.
ಅಗ್ನಿ, ಅಗ್ನಿ ಅಂದ್ರೇನು? ಬೆಂಕಿ. ಬೆಂಕಿ ಗೊತ್ತಲ್ಲ, ಕಾಡೆಲ್ಲ ಸುಟ್ಟೋಗುತ್ತೆ, ಮನೆಗಳು ಸುಟ್ಟೋಗುತ್ತೆ, ಫ್ಯಾಕ್ಟ್ರಿಗಳು ಸುಟ್ಟೋಗುತ್ತೆ. ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಗ್ನಿಯಿಂದ. ನಾವು ಅಡುಗೆ ಮಾಡ್ತೀವಿ, ಇದು ಒಂದು ಭೂತ. ಅದರಲ್ಲಿರೋ ಶಕ್ತಿ ನಾವೇನು ಹೇಳ್ತೀವಿ? ಭೂತ. ಇಲ್ಲದ ಇದು ಆಕಾಶ. ಆಕಾಶ ಅಂದರೆ ಏನು? ಆಕಾಶ ಅಂದರೆ ಗ್ರಹಗಳು, ನಕ್ಷತ್ರಗಳು, ಉಲ್ಕೆಗಳು, ಧೂಮಕೇತುಗಳೆಲ್ಲ ಇರ್ತದೆ. ಅಯ್ಯೋ ಭೂಮಿ ಮೇಲೆ ಬಂದು ಧೂಮಕೇತು ಬೀಳುತ್ತೆ, ಯಾವಾಗೋ ಅನಾದಿ ಕಾಲದಲ್ಲಿ ಬಿದ್ದಿತ್ತು, ಆಗ ಡೈನೋಸರಸ್ಗಳು, ದೊಡ್ಡ ದೊಡ್ಡ ಪ್ರಾಣಿಗಳು, ವಿಶ್ವ ಎಲ್ಲ ನಾಶ ಆಯಿತು ಅಂತಾರೆ ಅಲ್ವಾ? ಆಗಾಗ ಇದು ಕೇಳ್ತಾ ಇರ್ತಾರೆ ಪೇಪರ್ ಟಿವಿನಲ್ಲಿ, ಯಾವುದೋ ಒಂದು ಧೂಮಕೇತು ಬರ್ತಾಯಿದೆ, ಬಿದ್ದೋಗ್ಬಿಡುತ್ತೆ ಭೂಮಿ ಮೇಲೆ, ಪ್ರಳಯ ಆಗುತ್ತೆ ಅಂತ. ಅಂದರೆ ಆಕಾಶದಲ್ಲಿ ನಾನಾ ರೀತಿಯ ಗ್ರಹಗಳು, ನಕ್ಷತ್ರಗಳಿರ್ತವೆ. ಈ ಒಟ್ಟಾರೆ ಅವುಗಳಲ್ಲಿರೋ ಶಕ್ತಿಯೆಲ್ಲ ಒಂದು ಭೂತ ಅಂತೀವಿ. ಅದೆಲ್ಲ ಆಕಾಶ ತತ್ವ, ಆಕಾಶ ಭೂತ ಅಂತೀವಿ. ಇಲ್ಲೊಂದಿದೆ ವರುಣ, ನೀರು. ನೀರಂದರೆ ಗೊತ್ತಲ್ಲ, ಸಮುದ್ರ, ನದಿ. ಮಳೆ ಬಿದ್ದರೆ ಏನಾಗುತ್ತೆ? ಎಲ್ಲ ಕೊಚ್ಕೊಂಡೋಗ್ತವೆ, ಗುಡ್ಡ ಕುಸಿತ, ಇನ್ನೊಂದು ಕುಸಿತ, ಇನ್ನೊಂದು ಮತ್ತೊಂದು ಪ್ರಳಯ, ನೀರು. ಅದರಲ್ಲಿ ಇರೋ ಒಂದು ಶಕ್ತಿ ಭೂತ. ಅವುಗಳಲ್ಲಿರೋ ಶಕ್ತಿನೇ ಭೂತ. ಅವು ಹೆಂಗಪ್ಪ ಅಂದರೆ ತುಂಬ ಕಾಮಿಡಿ ಮ್ಯಾನ್ಗಳು, ಕಾಮಿಡಿ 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 ಜೋಕರ್ಗಳು. ಅವುಗಳಿಂದ ನಮ್ಗೆ ಉಪಯೋಗ ಇದೆ, ಆದರೆ ಅಷ್ಟೇ ಜೋಕರ್ ಕೆಲಸ ಮಾಡ್ತವೆ, ಕಾಮಿಡಿ ಕೆಲಸ ಮಾಡ್ತವೆ, ವಿಚಿತ್ರವಾಗಿ ಆಡ್ತವೆ, ಭಯ ಆಗಿಸ್ತವೆ, ಭಯ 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 ಆಗಿಸ್ತವೆ. ಅವುಗಳಿಂದ ನಮ್ಗೆ ಉಪಯೋಗ ಇದೆ ಭೂತಗಳಿಂದ, ಆದರೆ ಭಯ ಆಗಿಸ್ತವೆ. ಗೊತ್ತಾಯ್ತಾ? ಆದರೂ ನಾವು ಅವುಗಳಲ್ಲಿ ಕೆಲವೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಪೂಜೆ ಮಾಡ್ತೀವಿ. ವಾಯುವಿನಲ್ಲಿ ಭೂತ ಇದೆ, ಆದರೆ ವಾಯು ದೇವ ಅಂತೀವಿ. ವರುಣ, ವರುಣ ಅಂದರೆ ನೀರು, ನೀರಿನಲ್ಲಿ ಭೂತ ಇದೆ, ಆದರೂ ನಾವು ಗಂಗೆ ಅಂತೀವಿ. ಹಾಗೆ ಭೂಮಿನಲ್ಲಿ ಭೂತ ಇದೆ, ಆದರೆ ಭೂಮಿನ ಭೂದೇವಿ ಅಂತೀವಿ. ಹಾಗೆ ಅಗ್ನಿ, ಬೆಂಕಿ, ಬೆಂಕಿನಲ್ಲಿ ದೇವರಿದೆ, ಅಗ್ನಿದೇವ ಅಂತೀವಿ ಅಲ್ವಾ? ಭೂತ ಇದೆ, ಅಗ್ನಿದೇವ ಅಂತೀವಿ. ಹಾಗೆ ಆಕಾಶ, ಆಕಾಶ ರಾಜ ಅಂತೀವಿ. ಆಕಾಶ ರಾಜ ನೆನ್ಪಿಟ್ಕೊಳ್ಳಿ ಅಲ್ವಾ? Pancha bhuthagalu ಇವು ಸ್ವಲ್ಪ ಕಾಮಿಡಿ ಮ್ಯಾನ್ ಆಗಿರ್ತವೆ ಭೂತಗಳು, ಗೊತ್ತಾಯ್ತಲ್ಲ? ಕಾಮಿಡಿ ಮ್ಯಾನ್ ಅಂದರೆ ಏನಪ್ಪ ಅಂದರೆ ಭಯ ಹಾಕ್ಸೋದು. ನೀವು ನೋಡಿರ್ಬೋದು, ಇದ್ದಕ್ಕಿದ್ದಾಗೆ ಮಳೆ ಬರುತ್ತೆ, ಮಳೆ ಬರಲ್ಲ ಅಂತ ನಾವು ಅಂದ್ಕೊಂಡು ಏನೋ ಕೆಲಸ ಮಾಡ್ತಿರ್ತಾರೆ ಕೆಲವರು ರೈತರು, ಅವರು ಇವರೆಲ್ಲ. ಹಾಗೆ ಸಿಟಿನಲ್ಲಿ ಪಾಪ ತರಕಾರಿಗಳೆಲ್ಲ ಇಟ್ಕೊಂಡು ಮಾರ್ತಿರ್ತಾರೆ ಸಂತೆಗಳಲ್ಲೆಲ್ಲ. ಕೆಲವರು ಟೂ ವೀಲರ್ ಮೇಲೆ ಹೋಗ್ತಿರ್ತಾರೆ, ಇದ್ದಕ್ಕಿದ್ದಾಗೆ ಮಳೆ ಬಂದ್ಬಿಡುತ್ತೆ, ನೋಡಿರ್ಬೇಕಲ್ಲ ನೀವು. ಅಂದರೆ ಈ ಭೂತ ಇರುತ್ತಲ್ಲ, ವರುಣ ಮಳೆ ಭೂತ, ಮಳೆಯಲ್ಲಿ ಒಂದು ಭೂತ ಇರುತ್ತೆ, ಆ ಭೂತನೇ ನಡೆಸೋದು ಮಳೆ ಭೂತ, ಗೊತ್ತಾಯ್ತಲ್ಲ? ಇವು ಕಾಮಿಡಿ ಜಾಸ್ತಿ ಮಾಡೋದು.
ಕೆಲವು ಸಾರಿ ಮಳೆನೇ ಇರಲ್ಲ, ಕೆಲವು ಸಾರಿ ಭಯಾನಕ ಮಳೆ, ಕೆಲವು ಸಾರಿ ಎಲ್ಲ ಒಯ್ಕೊಂಡು ಹೋಗುತ್ತೆ. ನೋಡಿದ್ರಲ್ಲ ನೀವು, ಕಾರುಗಳು, ಮನೆಗಳು, ಮರಗಳು, ಕಟ್ಟೆಗಳು, ಡ್ಯಾಮ್ಗಳೆಲ್ಲ ಕಿತ್ತೋಗುತ್ತೆ. ಗುಡ್ಡ ಕುಸಿತ, ಗುಡ್ಡಗಳೆಲ್ಲ ಕುಸಿಯುತ್ತೆ. ಹಿಮಾಲಯ ಪರ್ವತ ಕಡೆ ಜಾಸ್ತಿ, ಅಮರನಾಥ ಯಾತ್ರೆ ಹೋದ್ರೆ ಅಲ್ಲೆಲ್ಲ ಜಾಸ್ತಿ ಗುಡ್ಡ ಕುಸಿತಗಳು ನೋಡಿದ್ರಲ್ಲ ನೀವು. ಯೂಟ್ಯೂಬಲ್ಲಿ ಅಲ್ಲಿ ಸೋಷಿಯಲ್ ಮೀಡ್ಯಾಗಳಲ್ಲಿ ನೋಡಿದ್ರಲ್ಲ, ಎಷ್ಟು ಭಯಾನಕವಾಗಿ ಗುಡ್ಡಗಳು ಬೆಟ್ಟಗಳು ಕುಸ್ತಿರ್ತವೆ. ಇದೆಲ್ಲ ಮಳೆಯಿಂದ ಆಗುತ್ತೆ. ಆರ್ಭಟ, ಆರ್ಭಟ ಅಂದರೆ ಕಾಮಿಡಿ. ಈ ಭೂತಗಳ ಕ್ಯಾರೆಕ್ಟರ್ ಏನಪ್ಪ ಅಂದರೆ, ಭೂತಗಳಿಗೆ ತಮಾಷೆ ಮಾಡೋದಂದರೆ ಇಷ್ಟ, ತಮಾಷೆ ಮಾಡೋದಂದರೆ ಇಷ್ಟ, ಗೊತ್ತಾಯ್ತಲ್ಲ? ಇದು ಒಂದನೇದು. ಎರಡನೇದು, ಈಗ ಭೂಮಿ ನೋಡ್ರಿ, ಯಾವಾಗ ಯಾವಾಗ ಭೂಕಂಪ ಬರುತ್ತೋ ಹೇಳೋಕ್ಕಾಗಲ್ಲ, ಯಾವಾಗ ಯಾವಾಗ ಅಗ್ನಿ ಪರ್ವತ ಬರುತ್ತೋ ಹೇಳೋಕ್ಕಾಗಲ್ಲ. ನಮ್ಮ ಕಡೆ ಅಗ್ನಿ ಪರ್ವತ ಕಡಿಮೆ, ಅದೇ ಜಪಾನ್ನಲ್ಲಿ, ಚಿಲಿ, ಬೇರೆ ಬೇರೆ ದೇಶಗಳಲ್ಲಿ ಭಯಾನಕವಾದ ಅಗ್ನಿ ಪರ್ವತಗಳಿದೆ. ನೀವು ಸೋಷಿಯಲ್ ಮೀಡ್ಯಾಗಳಲ್ಲಿ ನೋಡಿ ಅಥವಾ ಇಂಗ್ಲೀಷ್ ಮೂವಿಗಳಲ್ಲಿ ನೋಡಿ ಗೊತ್ತಾಗುತ್ತೆ. ಅಂದರೆ ಭಯ ಎಕ್ಸೋದೇ ಅವು ಕೆಲಸ, ಭೂತ, ಗೊತ್ತಾಯ್ತಲ್ಲ? ಆಮೇಲೆ ಆಕಾಶದಿಂದ ಅವಾಗ ಹೇಳಿದ್ನಲ್ಲ, ಧೂಮಕೇತುಗಳು ಅವು ಇವು ಬಂದು ಭೂಮಿ ಮೇಲೆ ಬೀಳ್ತಾವಂದು ಭಯ ಹಾಕ್ಸ್ತಿರ್ತಾವೆ ಅವಾಗ. ಆಮೇಲೆ ಗಾಳಿ ನೋಡ್ರಿ ಎಷ್ಟು ಭಯಾನಕವಾಗಿ ಬೀಸುತ್ತೆ, ಎಷ್ಟು ಭಯ ಹಾಕ್ಸ್ತಾವಲ್ಲ. ಇದೆ. ಈ ಭೂತಗಳ ಕ್ಯಾರೆಕ್ಟರ್ ಏನಪ್ಪ ಅಂದರೆ ತುಂಬ ತಮಾಷೆ ಮಾಡೋದು, ಭಯ ಹಾಕ್ಸೋದು ಮನುಷ್ಯರಿಗೆ. ಕೆಲವರು ಹೇಳ್ತಾರೆ ಈ ಭೂತಗಳು ಜಾಲಿ ಮರ, ಹುಣಸೆ ಮರದಲ್ಲಿ ವಾಸ ಮಾಡ್ತವೆ ಅಂತ. ಯಾವಾಗಲೂ ನೇತಾಡ್ಕೊಂಡಿರ್ತವೆ, ತಲೆ ಕೆಳಗಾಕಿ ಕಾಲುಗಳ ಮೇಲೆ ಹಾಕ್ಕೊಂಡಿರ್ತವೆ ನೇತಾಡ್ಕೊಂಡು. ಕೆಲವು ಸಾರಿ ಜನಗಳಿಗೆ ಯಾರಾದರೂ ಅಪ್ಪಿತಪ್ಪ ಮರಗಳ ಕೆಳಗೆ ಕೂತ್ಕೊಂಡ್ರೆ, ಮಲ್ಕೊಬಿಟ್ರೆ ಅವು ಅವರಿಗೆ ಕಾಮಿಡಿ ಮಾಡ್ತವೆ, ಗೊತ್ತಾಯ್ತಲ್ಲ? ಕೆಲವು ಮಾಂತ್ರಿಕರು ಏನು ಮಾಡ್ತಾರೆ, ಕೆಲವನ್ನ ಹಿಡಿದು ಬಾಟ್ಲಲ್ಲಿ ಹಾಕ್ಬಿಟ್ಟು ಎಲ್ಲೋ ಒಂದು ಕಡೆ ಬಂಧಿಸಿಟ್ಬಿಡ್ತಾರೆ ಭೂತಗಳನ್ನು. ಆ ಟೈಮಲ್ಲಿ ನಾವು ಆ ಭೂತಗಳನ್ನು ಬಿಡಿಸಿದರೆ ನಮಗೆ ಅವು ಸಹಾಯ ಮಾಡೋಗಂಟ ಅವಾಗೇನಿದ್ರೆ ಬರೋಲ್ಲ. ಅಪ್ಪಿ ತಪ್ಪಿ ಏನಾದರೂ ನೀವು ಈ ಭೂತಗಳು ಕೆಲವು ಕಡೆ ಶಾಪುಗಳಿಗೆ ಗುರಿ ಆಗ್ತವೆ. ಇವು ತರಳೆ ಕೆಲಸ ಮಾಡ್ತಾವಲ್ಲ, ಬರೀ ಐದೇ ಭೂತಗಳೇ ಇರೋದು, ಪಂಚಭೂತಗಳು. ಆದರೆ ಅವುಗಳಲ್ಲಿ 108 ಇರ್ತವೆ ಬೇಜಾನು. ಅವುಗಳ ರಿಲೇಷನ್ ಇರ್ತಲ್ಲ, ರಿಲೇಷನ್, ಚಿಕ್ಕವರು, ದೊಡ್ಡವರು, ಅಸ್ಟೆಂಟ್ಗಳು, ಕೆಲಸಗಾರರು, ಆಳುಗಳೆಲ್ಲ ಅವರೆಲ್ಲ ಇರ್ತಾರಲ್ಲ, ಅಂಥವ್ರನ್ನ ಈ ಮಂತ್ರವಾದಿಗಳು ಹಿಡಿದ್ಬಿಟ್ಟು ಯಾರೋ ಒಬ್ಬರನ್ನ ಇಬ್ಬರನ್ನ ಅವ್ರು ಯಾವುದೋ ಒಂದು ಬಾಟ್ಲಲ್ಲಿ ಹಾಕಿ ಬಂಧಿಸಿ ಎಲ್ಲೋ ಒಂದು ಕಡೆ ಊತಾಕ್ಬಿಡ್ತಾರೆ. ಅಥವಾ ಋಷಿಮುನಿಗಳು ಶಾಪ ಕೊಟ್ಟಿರ್ತಾರೆ. ಅವು ಏನೋ ಒಂದು ಪ್ರಾಣಿಯಾಗಿ, ಮೊಸಳೆ ಆಗೋ, ಪಕ್ಷಿ ಆಗೋ, ಇಲಿ ಆಗೋ, ಸರ್ಪವಾಗೋ ವಾಸ ಮಾಡ್ತಿರ್ತವೆ. ಅಂಥ ಟೈಮಲ್ಲಿ ಯಾರೋ ಒಬ್ಬರು ಒಳ್ಳೆಯವ್ರು, ನಿಮ್ಮಂಥ ತುಂಬ ಒಳ್ಳೆಯವ್ರು ಇರ್ತಾರಲ್ಲ, ಒಳ್ಳೆ ರೀತಿ ಇರೋರು, ಅಂಥವ್ರ ದರ್ಶನ ಆದರೆ ಅವುಗಳಿಗೆ ಶಾಪ ವಿಮೋಚನೆ ಆಗುತ್ತೆ. ಶಾಪ ವಿಮೋಚನೆ ಆದರೆ ಅವುಗಳು ಖುಷಿ ಆಗ್ತದೆ. ಆವಾಗ ಅವು ಯಾರಿಂದ ಶಾಪ ವಿಮೋಚನೆ ಆಯಿತೋ ಅವ್ರ ಹಿಂದೆ ಬೀಳ್ತಾವೆ ಅವು. ಯಾತಕ್ಕೆ ಅಂದರೆ, ನನಗೆ ನೀವು ಸಹಾಯ ಮಾಡಿದ್ದೀರಾ, ನನಗೆ ಶಾಪ ವಿಮೋಚನೆ ಆಗಿದೆ, ನಾನು ನಿಮಗೆ ಉಪಕಾರ ಮಾಡಬೇಕು, ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ, ಏನು ಉಪಕಾರ ಮಾಡಬೇಕು, ಏನು ಉಪಕಾರ ಮಾಡಬೇಕು, ಅದೇ ಕೇಳ್ತಿರ್ತವೆ.
ನೀವು ಯಾವುದಾದ್ರೂ ಒಂದು ಕೆಲಸ ಹೇಳಿದ್ರೆ ಪಟ್ ಅಂತ ಮಾಡಿಬಿಡ್ತವೆ, ಮತ್ತೆ ಕೇಳ್ತವೆ ಏನು ಮಾಡ್ಬೇಕು ಏನು ಮಾಡ್ಬೇಕಂತ. ಹಂಗೆ ಪದೇ ಪದೇ ಕೇಳ್ತಾನೇ ಇರ್ತವೆ ಭೂತಗಳು, ಏನಾದರೂ ಮಾಡೋದು. ಹಂಗೆ ನಾವು ಕೆಲಸ ಕೊಡ್ತಾನೆ ಇರ್ಬೇಕು ಅವಿಗೆ. ಅದೊಂದು ಹಿಂಸೆ. ಹಿಂಸೆ ಅಂದರೆ ಏನಪ್ಪ ಅಂದರೆ ನಾವು ಕೆಲಸ ಕೊಡ್ತಾನೆ ಇರ್ಬೇಕು ಅವಿಗೆ. ನೀವೇನು ಹೇಳಿದ್ರೆ ಆ ಕೆಲಸ ಮಾಡ್ತವೆ, ನಿಮ್ಮ ಅಧೀನ ಆಗಿರ್ತವೆ ಭೂತಗಳು. ಅವಾಗೆ ಅಷ್ಟು ಶಕ್ತಿ ಇರುತ್ತೆ, ಗೊತ್ತಲ್ಲ ಪಂಚಭೂತಗಳಿಗೆ ಎಂಥ ಶಕ್ತಿ ಇರುತ್ತಂತ. ಆಕಾಶ, ಭೂಮಿ, ಅಗ್ನಿ, ವಾಯು, ವರುಣ, ಏನು ಕಮ್ಮಿನ ಶಕ್ತಿ ಇರುತ್ತೆ ಭೂತಗಳಿಗೆ ಹಂಗೆ, ಗೊತ್ತಾಯ್ತಲ್ಲ. ಈ ಪಂಚಭೂತಗಳ ಬಗ್ಗೆ ನಾನು ಹೆಡ್ಲೈನ್ಸ್ ಮಾತ್ರ ಹೇಳಿದ್ದೀನಿ. ಇವುಗಳ ಬಗ್ಗೆ ತುಂಬ ಕ್ಲಾಸ್ ಇರುತ್ತೆ. ನೆಕ್ಸ್ಟ್ ತಿಳ್ಕೊಳ್ಳ. ಮತ್ತು ಇವುಗಳನ್ನು ಹೇಗೆ ಸಾಧಿಸೋದು, ನಮ್ಮ ವಶಕ್ಕೆ ಹೇಗೆ ತಗೊಳ್ಳೋದು ಪಂಚಭೂತಗಳನ್ನು. ನಮ್ಮ ವಶಕ್ಕೆ ತಗೊಂಡ್ರೆ ನಮ್ಮಿಷ್ಟ ಪ್ರಕಾರ ಗ್ರಹಗಳು ಇವೆಲ್ಲ ನಡೀತವೆ. ಅದೇ ಯಾವಾಗಲೂ ನಾವು ಗ್ರಹಗತಿ ಸರಿಯಿಲ್ಲ, ವಾಸ್ತು ಸರಿಯಿಲ್ಲ ಅಂತೀವಲ್ಲ, ಆವಾಗ ಯಾವ ತಾಪತ್ರನೂ ಇರಲ್ಲ. ಯಾಕಂದರೆ ಅವೇ ನಮಗೆ ಸಹಾಯ ಮಾಡ್ತವೆ, ಅವುಗಳೇ ನಮಗೆ ಸಹಾಯ ಮಾಡ್ತವೆ, ನಮಗೆ ಒಲ್ದಿರ್ತವೆ, ನಮಗೆ ಬಂಧು ಮಿತ್ರರಾಗಿರ್ತವೆ. ನಾವು ಕಷ್ಟಪಟ್ಟು ಸಾಧನೆ ಮಾಡಿದ್ರೆ ಅವು ನಮಗೆ ಫ್ರೆಂಡ್ಶಿಪ್ ಆಗ್ತವೆ. ಫ್ರೆಂಡ್ಶಿಪ್ ಆದರೆ ನಮಗೆ ಸಹಾಯ ಮಾಡ್ತವೆ ಆಯಾ ಕಾಲಕ್ಕೆ, ಗೊತ್ತಾಯ್ತಲ್ಲ. ಅದಕ್ಕೆ ಸಾಧನೆ ಮಾಡಿ. ಸಾಕಷ್ಟು ಕಲಿಯೋದಿದೆ ವೇದಾಂತದಲ್ಲಿ. ಇವತ್ತು ಬರೀ ಪಂಚಭೂತಗಳ ಬಗ್ಗೆ ಹೇಳ್ಕೊಟ್ಟಿದ್ದೀನಿ, ನಿಮಗೆ ಒಳ್ಳೆಯದಾಗಲಿ. ಇದು ಬರೀ ಹೆಡ್ಲೈನ್ಸ್ ಮಾತ್ರ ಹೇಳ್ಕೊಡ್ತೀನಿ, ಯಾವುದು ಪೂರ್ತಿಯಾಗಿ ಹೇಳಲ್ಲ, ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಇದು Vedhantha Panchikarana, ಇದನ್ನು ನೋಡಿ ವೇದಾಂತದ ಬಗ್ಗೆ ಹೇಳ್ಕೊಡ್ತೀನಿ. ಮುಕ್ತಿ, ಮೋಕ್ಷ, ಜೀವನ್ಮುಕ್ತಿ, ಅಮರತ್ವ ಇಷ್ಟಿರುತ್ತೆ ಇದರಲ್ಲಿ Vedhantha Panchikarana, ಸರಿನಾ? ಸದ್ಗತಿ, ನಿಮಗೆ ಒಂದು ಸದ್ಗತಿ ಸಿಗುತ್ತೆ. ಒಳ್ಳೆಯದಾಗಲಿ ಇವರೇ. ಏನಾದ್ರು ಡೌಟ್ಸ್ ಇದ್ದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಹಾಗೆ ಎಷ್ಟೊತ್ತು ನೀವು ವೀಡಿಯೋ ನೋಡಿದಿರ, ಪೇಷನ್ಸ್ ಇಟ್ಕೊಂಡು ಲೈಕ್ ಮಾಡೋದು ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನನಗೊಂದು ಸಪೋರ್ಟು, ಮೋಟಿವೇಶನ್ ಆಗುತ್ತೆ, ಸ್ಫೂರ್ತಿ ಆಗುತ್ತೆ. ಮತ್ತೆ ನಾನು ವೀಡಿಯೋ ಮಾಡ್ಬೋದಲ್ವ, ಮಾಡೋಕ್ಕೆ ಉತ್ಸಾಹ ಆಗುತ್ತೆ ನೀವು ಲೈಕ್ ಮಾಡಿದ್ರೆ. ಓಕೆ, ವೀಡಿಯೋಸ್ ನೋಡಿ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳಿ, ಉದ್ಧಾರ ಆಗಿ ಇವರೇ. ಉದ್ಧಾರ ಆದರೆ ಒಳ್ಳೇದಲ್ಲ, ನಮಗೆ ನಾವು ಉದ್ಧಾರ ಆಗಬೇಕಷ್ಟೆ. ವಯಸ್ಸಾದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಸರಿನಾ? ಕಾಲ ಮಿಂಚೋದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಭಾಳ ಕಡಿಮೆ ಕಾಲ, ಟೈಮ್ ಭಾಳ ಕಡಿಮೆ. ಅದರಲ್ಲಿ ರೋಗಗಳು, ಕಷ್ಟಗಳು, ನೋವುಗಳು, ಬಾಧೆಗಳು ಅವೇ ಕಳೆದೋಗ್ಬಿಡ್ತವೆ. ಇನ್ನು ಉದ್ಧಾರ ಆಗೋದು ಯಾವಾಗ ನಾವು ಅಲ್ವಾ? ನಾವು ಉದ್ಧಾರ ಆಗಿಲ್ಲ ಅಂದರೆ ನಾವೆಲ್ಲಿಂದ ಬಂದಿದ್ವಿ, ಯಾವ ಕಡೆಯಿಂದ ಬಂದಿದ್ವಿ, ಯಾರು ನಮ್ಮನ್ನು ಸೃಷ್ಟಿ ಮಾಡಿದ್ರು ಏನೂ ಗೊತ್ತಿಲ್ಲ. ಅದನ್ನೆಲ್ಲ ತಿಳ್ಕೊಬೇಕಲ್ವ. ನಾವು ತಿಳ್ಕೊಂಡು ಏನೋ ಸಾಧನೆ ಮಾಡಬೇಕಲ್ಲ. ಬರೋವಾಗ ಏನೂ ಹೊತ್ಕೊಂಡು ಬಂದಿಲ್ಲ, ಹೋಗೋವಾಗ ಏನೂ ಹೊತ್ಕೊಂಡು ಹೋಗಲ್ಲ. ಆದರೆ ನಾವು ಸಾಧನೆ ಮಾಡಿದ್ದೇ ಹೊತ್ಕೊಂಡು ಹೋಗೋದು, ಸರಿನಾ? ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.